ಹಾಯ್ ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತು ನಾವು ಹೋಗ್ತಾ ಇದ್ದೀವಿ ನಾಗಾಯಮದಲ್ಲಿರೋ ಸೂಪರ್ ಕುರುಸಿಮಾಗೆ, ಅಂದರೆ ಸೂಪರ್ ಮಾರ್ಕೆಟ್ಗೆ. ಸೊ ಜಪಾನ್ನಲ್ಲಿ ತರಕಾರಿ ಹಾಗೂ ಹಣ್ಣುಗಳ ಬೆಲೆ ಎಷ್ಟಿದೆ ಬನ್ನಿ ನೋಡೋಣ. ಇದು ನೋಡಿ ವಾಟರ್ ಮೆಲನ್, ಒಂದೇ ಸ್ಲೈಸಿಗೆ ತ್ರೀ ನೈಂಟಿ ಏಯ್ಟ್ ಇದೆ ಇದು. ಹಾಗೆ ಇದು ಬ್ಲ್ಯಾಕ್ ದ್ರಾಕ್ಷಿ, ಬ್ಲ್ಯಾಕ್ ದ್ರಾಕ್ಷಿ ಸೆವೆನ್ ಏಯ್ಟಿ ಇದೆ. ಮೋಸಂಬಿ ನೋಡಿ ಎಷ್ಟಿದೆ ರೇಟು ಅಂತ. ಟ್ಯಾಕ್ಸು ಇರೋದು ಇದೆಲ್ಲ ಕೆಳಗಡೆ ವಿತ್ ಟ್ಯಾಕ್ಸ್ ಇದೆ, ಚಿಕ್ಕದಾಗಿ ಮೆನ್ಷನ್ ಮಾಡಿದ್ದಾರೆ. ಇದು ಮಾವಿನ ಹಣ್ಣು ಒಂದಕ್ಕೆ with tax one thousand three hundred eighty three ಇದೆ. ಇದು ಹತ್ತಿಕಾಯಿ, ನಮ್ಮ ಕಡೆ ಇರುತ್ತಲ್ಲ ಹತ್ತಿಕಾಯಿ. ಸೊ ಇಲ್ಲಿ ನೋಡಿ ದ್ರಾಕ್ಷಿ, ಇದು ಒಂದು ಪಾವು ಕೆ ಜಿ ಇದೆ, ಇದಕ್ಕೆ ತೌಸಂಡ್ ನೈನ್ ಏಯ್ಟಿ ಇದೆ. ಇಲ್ಲಿ ಹೆಂಗಂದರೆ ಎಲ್ಲವೂ ಪ್ಯಾಕಿಂಗ್ ಚೆನ್ನಾಗಿ ಮಾಡಿರ್ತಾರೆ. ಪ್ಯಾಕಿಂಗ್ ಚೆನ್ನಾಗಿ ಮಾಡಿ ರೇಟೆಲ್ಲ with tax without tax mention ಮಾಡಿರ್ತಾನೆ. ಇದು ನೋಡಿ ಟೊಮೆಟೊ, ಸ್ವೀಟ್ ಟೊಮೆಟೊ, ಹಾಗೆ ತಿನ್ಲಿಕ್ಕೆ ಚೆನ್ನಾಗಿರುತ್ತೆ. ಹಾಗೆ ನಾಲ್ಕೈದು ಥರ ಟೊಮೆಟೊ ಇರುತ್ತೆ, ನಮಗೆ ಯಾವ್ದು ಬೇಕೋ ಅದು ತಗೋ ತೊಗೋಬೋದು. ಸೊ ಎರಡರಿಂದ ಮೂರು ಟೊಮೆಟೊಗೆ ಟೂ ಫಿಫ್ಟಿಯಿಂದ ತ್ರೀ ಹಂಡ್ರೆಡ್ ಇರುತ್ತೆ. ಸೊ ಇದೆಲ್ಲ ಕ್ಯಾರೆಟು. ಇದು ನೋಡಿ ಸ್ವೀಟ್ ಕಾರ್ನು, ಸ್ವೀಟ್ ಕಾರ್ನ್ ಒಂದಕ್ಕೆ with tax one seventy one ಇದೆ ಒಂದು ಸ್ವೀಟ್ ಕಾರ್ನಿಗೆನೆ. ಇವೆಲ್ಲ ಸೊಪ್ಪು. ಸೊ ನೋಡೋಕೆ ಪಾಲಕ್ ಥರ ಇರುತ್ತೆ, ಬಟ್ ಪಾಲಕ್ಕಲ್ಲ ಇದು, ಬೇರೆ ಬೇರೆ ಸೊಪ್ಪಿದೆ ಇದು. ಇದು ಹಸಿ ಶುಂಠಿ. ಇದು ಗೆಣಸು ನೋಡಿ, ಒಂದೇ ಗೆಣಸಿಗೆ ರೇಟ್ ಎಷ್ಟಿದೆ ಅಂದರೆ with tax three twenty two ಇದೆ. ಹಾಗೆ ಇದು ನಾನಾ ಥರದ ಬಟಾಟಿಗಳು. ಸೊ ಬಟಾಟಿ ರೇಟ್ ನೋಡಿ ಎಷ್ಟಿದೆ ಅಂತ. ಸೊ ಅದರಲ್ಲಿ ನಾಲ್ಕರಿಂದ ಐದು ಬಟಾಟೆ ಇರುತ್ತೆ ಅಷ್ಟೇ. ಇದು ನೋಡಿ ಕೆಂಪು ಉಳ್ಳಾಗಡ್ಡಿ, ಕೆಂಪು ಉಳ್ಳಾಗಡ್ಡಿ ಏನು ಕಾಸ್ಟ್ಲಿ ಇದೆ ಅಂದರೆ ಎರಡಕ್ಕೇ ವಿತ್ ಟ್ಯಾಕ್ಸು ಎಷ್ಟಿದೆ, ಟೂ ಸೆವೆಂಟಿ ನೈನ್ ಇದೆ. ಹಾಗೆ ಇದು ಬಿಳಿ ಉಳ್ಳಾಗಡ್ಡಿ, ಮೂರೇ ಉಳ್ಳಾಗಡ್ಡಿ ಇರುತ್ತೆ, ಎಷ್ಟು ದಪ್ಪ ಇರುತ್ತೆ ಅಂತಂದರೆ ತುಂಬ ದಪ್ಪ ಇದೆ. ಸೊ ಒನ್ ನೈಂಟಿ ಏಯ್ಟ್ ಇದೆ ರೇಟು. ಒಂದು ಉಳ್ಳಾಗಡ್ಡಿ ಎರಡರಿಂದ ಮೂರು ದಿನ ಬರುತ್ತೆ. ನೋಡಿ ಹೇಗಿದೆ. ನಮ್ಮಲ್ಲಿ ಈ ಥರ ಚಿಕ್ಕ ಉಳ್ಳಾಗಡ್ಡಿ ಬರಲ್ಲ, ಇಲ್ಲಿ ಎಲ್ಲವೂ ದಪ್ಪನೇ. ಇದು ನೋಡಿ ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಒಂದು ಗಡ್ಡೆ ಇದೆ, ಒಂದು ಗಡ್ಡೆಗೇ ಒನ್ ನೈಂಟಿ ಏಯ್ಟ್ ಇದೆ ರೇಟು. ಸೊ ಎಲ್ಲ ಬೆಳ್ಳುಳ್ಳಿ ಚಿಕ್ಕದಿರಲ್ಲ, ಇಲ್ಲಿ ಎಲ್ಲ ದಪ್ಪನೇ ಇರೋದು. ನೋಡಿ ನನ್ನ ಮಗ ಹಂಗೆ ತುಂಬ್ತಿದ್ದಾನೆ ಬಾಸ್ಕೆಟಲ್ಲಿ, ಏನು ಕಾಣುತ್ತೆ ಅದು ಎಲ್ಲವೂ.
ಸೊ ಇದು ನೋಡಿ ಹಾಲು ಹಾಲು ನೋಡಿ ಎಷ್ಟು ಚೆನ್ನಾಗಿ ಪ್ಯಾಕ್ ಮಾಡ್ತಾರೆ ಇವರು. ಹಾಲಿನ ರೇಟು ಟೂ ನೈಂಟಿ ನೈನ್ ಇದೆ ಒಂದು ಲೀಟರ್ಗೆ, with tax three fifty, three ಫಾರ್ಟಿಯಿಂದ three fifty ಇರುತ್ತೆ. ಹಾಗೆ ಪ್ಯಾಕಿಂಗ್ ಎಲ್ಲ ಚೆನ್ನಾಗಿದೆ ಇವ್ರದ್ದು. ಇದು ಮೊಸರು, ಮೊಸರು ನೋಡಿ ಒಂದು ಅರ್ಧ ಕೆ ಜಿ ಇದೆ. ಇದರ ರೇಟು ಎಷ್ಟಿದೆ ಅಂತ ಒನ್ ಏಯ್ಟಿ ಫೈವ್ ಇದೆ ಇದ್ರ ರೇಟು. ಹಾಗೆ ನಮಗೇನು ಬೇಕು ಅದೆಲ್ಲ ತೊಗೊಂಡ್ವಿ, ಬಿಲ್ಲಿಂಗ್ ಮಾಡಿಸಿದ್ವಿ, ಬಿಲ್ಲಿಂಗ್ ಆಯಿತು. ಇಲ್ಲಿ ಹೆಂಗಂದರೆ ಕೆಲವೊಂದು ಕಡೆ ಎಲ್ಲ ನಾವೇ ಬಿಲ್ ಮಾಡ್ಕೋಬೋದು, ಬಿಲ್ಲಿಂಗ್ ಮಾಡ್ಕೋಬೋದು. ಸೊ ನನ್ನ ಮಗ ನೋಡಿ ಎಲ್ಲರಿಗೂ ಹಾಯ್ ಮಾಡಿಸಿದ್ದಾನೆ. ಇವರು ಕಾ ನನ್ನ ಮಕ್ಕಳು ಕಾಡ್ತಾಯಿದ್ರು ಅಂತ ನಾನು ಹೊರಗಡೆ ಬಂದೆ. ನನ್ನ ಹಸ್ಬೆಂಡು ಬಿಲ್ಲಿಂಗ್ ಮಾಡಿಸ್ಕೊಂಡು ಬರ್ತಾಯಿದ್ರು. ಸೊ ಆಯಿತು, ಎಲ್ಲ ಮಾಡಿದ್ವಿ, ಮನೆಗೆ ಹೋಗ್ತಾಯಿದ್ದೀವಿ. ಹೋಗೋಷ್ಟರಲ್ಲಿ ತುಂಬ ಕತ್ಲಾಗೋಗ್ಬಿಟ್ಟಿತ್ತು, ಒಂಬತ್ತಾಗಿತ್ತು. ಸೊ ಹೋಗ್ಬೇಕಾದ್ರೆ ಇವರಿಬ್ಬರು ಮಲ್ಕೊಂಡಿದ್ರು. ಇಬ್ಬರೂ ಒಬ್ಬರ ಒಬ್ಬನ ಸ್ಟ್ರೋಲರಲ್ಲಿ ಕುಣ್ಸ್ಕೊಂಡ್ರೆ ಇನ್ನೊಬ್ಬ ಮನ್ಕೊಂಡ್ರೆ ಸೊ ಹೊತ್ಕೊಂಡೇ ಹೋಗಬೇಕು, ತುಂಬ ಕಷ್ಟ ಆಗುತ್ತೆ ಇಬ್ಬರಂದರೆ. ಸೊ ಮನೆಗೆ ಬಂದ್ವಿ. ನೋಡಿ ನಾವು ಏನು ಬೇಕು ಅದು ಎಲ್ಲ ತೊಗೊಂಡು ಬಂದಿದ್ದೀವಿ. ಇದು ಇಷ್ಟ ಆಯಿತು. ಹಾಗೆ ಇದು ಬೆಂಡೆಕಾಯಿ ನೋಡಿ ಎಷ್ಟು ಸ್ವಲ್ಪನೇ ಇದೆ, ಟೂ ಟೂ ಹಂಡ್ರೆಡಿಂದ ಟೂ ಫಿಫ್ಟಿ ಇರುತ್ತೆ ಇದರ ರೇಟು. ಕೊತ್ತಂಬರಿ, ಟೊಮೆಟೊ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಜಪಾನಿನ ಲೈಫ್ ಸ್ಟೈಲ್ ಬಗ್ಗೆ ಅಪ್ಡೇಟ್ ಕೊಡ್ತೀನಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ. Thanks for watching this video. ಎಲ್ಲರಿಗೂ ಶುಭರಾತ್ರಿ. ಬಾಯ್ ಬಾಯ್.